ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಪುರಸಭೆ ಕಕ್ಕೇರಾ ಪಟ್ಟಣದಲ್ಲಿ ಇಂದು 6/8/2025ರಂದು ಇಂದಿರಾ ಕ್ಯಾಂಟೀನ್ ವಾಣಿಜ್ಯ ಮಳಿಗೆಗಳ ಸಮುದಾಯ ಭವನ ಹಾಗೂ ನಾಡ ಕಚೇರಿ ಉದ್ಘಾಟನಾ ಸಮಾರಂಭ ಮಾಡಿದರು. ಶ್ರೀ ರಾಜಾ ವೇಣುಗೋಪಾಲ ನಾಯಕ್, ಮಾನ್ಯ ಶಾಸಕರು, ವಿಧಾನಸಭೆ, ಸುರಪುರ ಕ್ಷೇತ್ರ ಮತ್ತು ಗ್ರಾಮದ ಹಿರಿಯರು, ಗಣ್ಯ ವ್ಯಕ್ತಿಗಳು, ಸುತ್ತಮುತ್ತಲಿನ ಗ್ರಾಮದ ಹಿರಿಯರು ಎಲ್ಲರೂ ಭಾಗವಹಿಸಿದ್ದರು. ವರದಿ ಹುಣಸಗಿ ತಾಲೂಕ್ ರಾಜ್ಕುಮಾರ್.
ಗುಡಿಯ ಪೂಜಾರಿಯವರ ಪಾದಕ್ಕೆ ನಮಸ್ಕರಿಸುತ್ತಾ, ಈಗ ನಮ್ಮ ಜೊತೆ ಇದ್ದಂತ ಅಧ್ಯಕ್ಷರಾದ ಯಲ್ಲಪ್ಪ ಅವರೇ ಹಾಗೂ ಉಪಾಧ್ಯಕ್ಷರಾದ ದೇಸಾಯಿ ಅವರೇ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ರಾಜಶೇಖರ್ ಗೌಡ ಪಾಟೀಲ್ ಅವರೇ ಹಾಗೂ ಇಲ್ಲಿ ಕಲಿತಂತ ಮಲ್ಲಣ್ಣ ಸಾವ್ಕಾರ್ ಮುಧೋಳ್ ನರಸಿಂಹಪೇಟ್ ಅವರೇ ಹಾಗೂ ಇಲ್ಲಿ ಇದ್ದಂತ ಎಲ್ಲ ಪುರಸಭೆಯ ಸದಸ್ಯರೇ ಮತ್ತು ಗುಂಡಪ್ಪ ಅವರೇ ಹಾಗೂ ಬೂದುಗುಂಪಿ ಅವರೇ ಹಾಗೂ ಈ ವೇದಿಕೆ ಮೇಲಿದ್ದಂತ ಎಲ್ಲ ಅಧಿಕಾರಿಗಳೇ ಮತ್ತು ಇಲ್ಲಿ ಕಲಿತಂತ ಎಲ್ಲ ಇಂದಿರಾ ಕ್ಯಾಂಟೀನಿಯ ಅಭಿಮಾನಿಗಳಂತ ಹೇಳ್ಬೋದು. ಈಗ ನಾವು ಬೆಂಗಳೂರಲ್ಲಿ ಇಂದಿರಾ ಕ್ಯಾಂಟೀನ್ ಓಪನ್ ಆದಾಗ ನೋಡ್ತಾ ಇದೀವಿ, ಬಡವರಿಗೆಲ್ಲ ಕಡಿಮೆ ದರದಲ್ಲಿ ಊಟ ಸಿಗ್ತದ. ಇದು ಎಲ್ಲಾ ಕಡೆ ಮಾಡಬೇಕು, ಆಮೇಲೆ ಎಲ್ಲಿಂದ ಇದು ಸಾಧ್ಯ ಆಗ್ತದ ಅನ್ನೋ ಒಂದು ಮಾತಿತ್ತು. ಅದು ಈ ಸಂದರ್ಭದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಸಾಹೇಬರು ಇವತ್ತಿನ ದಿವಸ ಮಾಡಿ ತೋರ್ಸ್ಯಾರ ಅನ್ನೋ ಒಂದು ಸಂತೋಷ ಇವತ್ತು ನಾನು ನನ್ನ ಪರವಾಗಿ ಮತ್ತೆ ಎಲ್ಲಾ ಜನರು ಏನು ಇದು ಇಂದಿರಾ ಕ್ಯಾಂಟೀನ್ ಆದ್ರೆ ಯಾಕಂದ್ರೆ ಬಡವರಿಗೆ ಬಹಳಷ್ಟು ಅನುಕೂಲ ಆಗ್ತದ. ಅವ್ರಿಗೆ ಹೊರಗಡೆ ಹೋದಾಗ ಕೆಲವೊಂದ್ಸರಿ ರೊಕ್ಕ ಇರ್ಲಾರ್ದ, ದುಡ್ಡು ಇರ್ಲಾರ್ದ ಉಪವಾಸ ಮಲ್ಕೊಳ್ತಾರ. ಅಂತವ್ರು ಕಾಯ್ತಾ ಇದ್ರು ಇಂದಿರಾ ಕ್ಯಾಂಟೀನ್. ಕೆಲವೊಬ್ರು ಬೆಂಗಳೂರು ಹೋದಾಗನು ನೋಡಿರ್ತಾರೆ, ನಮ್ಮೂರಲ್ಲಿ ಆದ್ರೂನು ಬಹಳ ಚಲೋ ಆಗ್ತದ ಅಂತ ಹೇಳಿ ಕಾಯ್ತಾ ಇದ್ರು. ಇವತ್ತಿನ ದಿವಸ ನಿಜವಾಗ್ಲೂ ಬಹಳಷ್ಟು ಸಂತೋಷ ಆಗ್ತದ. ಈ ಇಂದಿರಾ ಕ್ಯಾಂಟೀನ್ ಬೆಂಗಳೂರಲ್ಲಿ ನೋಡಿದ ಫೋಟೋ ಇಲ್ಲೇ ಕಾಣಕತ್ತದ. ಅದಕ್ಕೆ ಬಹಳಷ್ಟು ಸಂತೋಷ ಆಗ್ತದ ನನಗ. ಈ ರೀತಿ ಹಲವಾರು ಕಾರ್ಯಕ್ರಮಗಳು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ. ಶಿವಕುಮಾರ್ ಸಾಹೇಬರು ಹಲವಾರು ಕಾರ್ಯಕ್ರಮಗಳು, ಈ ತರ ಕಾರ್ಯಕ್ರಮಗಳು ಬಡವರಿಗೋಸ್ಕರ ಮಾಡ್ತಾ ಬಂದಾರ. ಆಮೇಲೆ ನಮ್ಮ ಕಾಂಗ್ರೆಸ್ ಪಕ್ಷನೂ ಮಾಡ್ತಾ ಬಂದದ. ಮುಂದಿನ ದಿವಸದಲ್ಲಿ ಬಡವರಿಗೋಸ್ಕರ ಯಾವತ್ತಿದ್ರು ಶ್ರಮಿಸ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ನಾನು ಶಾಸಕನಾದ್ಮೇಲೆ ಇದು ಉದ್ಘಾಟನೆ ಮಾಡೋದು ಬಹಳಷ್ಟು ಸಂತೋಷದ ವಿಷಯ. ತಾವೆಲ್ಲರೂ ನನಗೆ ಶಕ್ತಿ ಕೊಟ್ಟಿರಿ ಇದನ್ನ ಮಾಡೋಂಥದ್ದು. ಆ ಶಕ್ತಿಯ ಮುಖಾಂತರ ನಾನು ಇವತ್ತಿನ ದಿವಸ ಇದ್ರ ನಾನು ಒಬ್ನೇ ಅಲ್ಲ, ಇದು ಕಕ್ಕೇರಿಯ ಪ್ರತಿಯೊಬ್ಬರು ಉದ್ಘಾಟನೆ ಮಾಡ್ದಂಗಂತ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ನಿಮ್ಗೆ ಯಾವುದೇ ತೊಂದರೆ ಇದ್ರು ಯಾವತ್ತಿದ್ರು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಮನೆ ಬಾಗ್ಲು ಯಾವಾಗ ಇದ್ರೂ ನಿಮ್ಗೋಸ್ಕರ ತೆಗ್ದಿರ್ತದ. ಯಾವುದೇ ಸಂಕೋಚ ಪಡದೆ ನನ್ನ ಹತ್ರ ಬಂದ್ಬಿಟ್ಟು ನೀವು ಯಾವುದೇ ತೊಂದರೆ ಇದ್ದಾಗ ನನಗೆ ಅಪ್ರೋಚ್ ಆಗ್ಬೋದು, ನಾನು ಮಾಡ್ತೀನಿ. ನಾನಾಗ್ಲಿ ನನ್ನ ಮುಖಂಡರಾಗ್ಲಿ ಇರ್ಬೋದು, ಎಲ್ಲರೂ ಸಹಿತ ತಮಗೋಸ್ಕರ ಶ್ರಮಿಸ್ತೀವಿ. ಮತ್ತೊಮ್ಮೆ ಎಲ್ರಿಗೂ ಈ ಒಂದು ಇಂದಿರಾ ಕ್ಯಾಂಟೀನ್.